ಇದು ಬಂಡೂರ್ ಬ್ರೀಡ್ ಅಂತ ಸಫಿಸಿಯೆಂಟ್ಲಿ ಇದು ಮಂಡ್ಯ ಲೋಕಲ್ ಬ್ರೀಡ್ ಆಗಿರ್ತದೆ. ಮಂಡ್ಯ ಲೋಕಲ್ ಬ್ರೀಡ್ ಆದ್ಮೇಲೆ ಇದು ಯಾವ ಜನಕ್ಕೂ ಗೊತ್ತಿಲ್ಲ. ಈ ಕೃಷಿ ಮೇಳದಿಂದ ಜನಕ್ಕೆ ಈ ಬ್ರೀಡ್ ಬಗ್ಗೆ ಅರಿವಾಗ್ಲಿ, ಗೊತ್ತಾಗ್ಲಿ ಅನ್ನೋದು ನಮ್ಮ ಉದ್ದೇಶ. ಇದರಿಂದ ಆದಾಯ ಇದೆ. ಕರೆಕ್ಟಾಗಿ ನೋಡಿ ಮಾಡಿ ತಗೊಂಡು ಮಾಡಿದ್ರೆ ಒಳ್ಳೆ ಮರಿಗಳು ಸಿಗ್ತವೆ. ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ತಿಳ್ಕೊಂಡು ಕ್ವಾಲಿಟಿ ಮರಿ ಚೂಸ್ ಮಾಡಿ ಸಾಕಿ ಮತ್ತೆ ಇದರಿಂದ ಲಾಭ ಮಾಡ್ಬೋದು.
ನಿಮ್ಮ ಹತ್ರ ಮರಿ ಸಿಗ್ತಾವಾ?
ಹಾಂ, ನಮ್ಮ ಹತ್ರ ಮರಿ ಸಿಗ್ತವೆ.
ಅಡ್ರೆಸ್ ಕೊಟ್ಟು ಹೇಳಿ.
ಇದು ಕೆ ಎಂ ದೊಡ್ಡಿಯಿಂದ ಮುಂದೆ ಎಸ್ ಐ ಒನ್ಲಿಗೆರೆ ಅಂತ. ನಮ್ಮ ನಂಬರು ಅಪ್ಪುಗೌಡ ಅಂತ ನನ್ನ ಹೆಸರು. Six three double six five nine one seven eight two. ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಕೊ ಬಂದರೆ ಮರಿ ಸಿಗ್ತವೆ.